ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಹಾಕ್ತಾ ಇದ್ದೀವಪ್ಪ ಅಂತಂದರೆ, ಆಫ್ಲೈನ್ ವಿದ್ಯಾರ್ಥಿಗಳಿಗೆಲ್ಲ ನಾವು ಸರ್ಟಿಫಿಕೇಟ್ ಕೊಟ್ಟಿದ್ದೆಲ್ಲ ನೀವು ನೋಡಿದ್ರಿ ಅಲ್ವಾ? ಮತ್ತು ಚೇತನ ಸ್ವಉದ್ಯೋಗ ಸಂಸ್ಥೆಯಲ್ಲಿ ಎಲ್ಲ ವಿಡಿಯೋನೂ ಹಾಕಿದ್ವಿ. ಅಲ್ಲೋಗಿ ನೋಡಿದ್ದೀರಾ ಅಂತ ಅನ್ಕೊತೀನಿ. ನೋಡಿಲ್ದವರು ಹೋಗಿ ನೋಡ್ಕೊಂಡು ಬನ್ನಿ. ಓಕೆ, ಯಾವ್ದು ಹೇಳಿ? ಚೇತನ ಸ್ವ ಉದ್ಯೋಗ ಸಂಸ್ಥೆ ಚಾನಲ್. ಓಕೆ, ಇವಾಗ ನಾನು ಇವತ್ತಿಂದ ಏನಪ್ಪ ಅಂದರೆ, ಆನ್ಲೈನ್ ಅವ್ರಿಗೆ ಅವ್ರ ಜೊತೆ ಫೋಟೋ ತಗೊಳಕ್ಕಾಗಲ್ಲ ಫಂಕ್ಷನ್ ದಿನ. ಹಾಗಾಗಿ ಅಲ್ಲಿ ಬ್ಯುಸಿ ಇದ್ವಿ ಅನ್ನೋ ಕಾರಣಕ್ಕೆ ಇವತ್ತು ಅದೇ ಥರ ಫಂಕ್ಷನ್ ಥರನೇ ಮಾಡಿ ಆನ್ಲೈನ್ ಅವ್ರಿಗೆಲ್ಲ ಸರ್ಟಿಫಿಕೇಟ್ ಕೊಡ್ತಾ ಇದ್ದೀವಿ. ಆನ್ಲೈನ್ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ, ಹೋಗಿ ಜಾಯಿನ್ ಆಗೋಣ. ನೀವು ಕೂಡ ಮಿಸ್ ಮಾಡದೆ ನೋಡಿ ಅವರ ಅನಿಸಿಕೆನ. ಕೆಲವರು ಕ್ವಶನ್ ಮಾರ್ಕ್ ಇರುತ್ತೆ, ಆನ್ಲೈನಲ್ಲಿ ಕಲಿಬೋದಾ?
ಮೈಕ್ ಆನ್ ಮಾಡ್ಕೊಳಪ್ಪ.
ಹಾಂ ಮ್ಯಾಮ್, ಆನ್ ಮಾಡಿದ್ದೀನಿ ಮ್ಯಾಮ್.
ಓಕೆ, ಒಂದು ಸೆಕೆಂಡ್. ಶ್ರೀದೇವಿ, ಎಸ್ ಎಸ್ ಎಸ್, ಹೌದು, ಅಲ್ಲಿ ಬೇರೆ ನೇಮ್ ಬರುತ್ತೆ. ಒಂದು ಫೋಟೋ ತೆಗೆಸ್ಕೊಳ್ಳೋಣ, ಆಮೇಲೆ ಮಾತಾಡೋಣ.
ಹಾಂ ಮ್ಯಾಮ್.
ಸ್ಮೈಲ್. ಓಕೆ, ನೀವೆಲ್ಲ ಆನ್ಲೈನ್ ಒಂದು ಗ್ರೂಪಲ್ಲಿ ಇತ್ತು ಅಂದರೆ ನನಗೂ ಖುಷಿ, ನಿಮಗೂ ಖುಷಿ. <laughs> ಓಕೆ, ಏನು ಅನಿಸ್ತು ನನ್ನ ಕ್ಲಾಸು?
ಮ್ಯಾಮ್, ಎಲ್ಲರಿಗೂ ನೋಡ್ತಿದ್ದಾಗೆ ನಂಗೆ ತುಂಬಾನೇ ಖುಷಿ ಆಯ್ತು ಮ್ಯಾಮ್. ನಾನು ಅದೇ ರೀತಿ ಎಲ್ಲರಾಗೆ ಬರ್ಬೇಕಂತ ಅನ್ಕೊಂಡಿದ್ದೀನಿ ಮ್ಯಾಮ್.
Very good.
But ಬರ್ತೀನಿ ಮ್ಯಾಮ್, ಹಾಗೆ ಬರ್ತೀನಿ ಮ್ಯಾಮ್. ಮುಂದೆ ಮುಂದಕ್ಕೆ ನಾನು ಬರ್ತೀನಿ ಮ್ಯಾಮ್ ಎಲ್ಲರಾಗೆ. ತುಂಬಾ ಖುಷಿ ಆಯ್ತು ಮ್ಯಾಮ್. ಎಲ್ಲರೂ ಇಷ್ಟೊಂದು ನೀವು ಸಹಾಯ ಮಾಡಿದ್ದಕ್ಕೆ ತುಂಬಾ ಖುಷಿ ಆಯ್ತು ಮ್ಯಾಮ್ ನನಗಂತೂ.
ಮಾಡ್ಬೇಕಂದ ಅವರು ಇವರು ಅಂತಲ್ಲ, ಪ್ರತಿಯೊಬ್ರು ಮುಂದೆ ಬರಬೇಕು ಅಷ್ಟೇ. ಏನು ಗೊತ್ತಿಲ್ಲ.
ಹೌದು ಮ್ಯಾಮ್, ಮತ್ತೆ ಎಲ್ಲರಿಗೂ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ ಮ್ಯಾಮ್. ತುಂಬಾ ಖುಷಿ ಆಯ್ತು ಮ್ಯಾಮ್. ನೆನ್ನೆ ನೋಡಿ ನನ್ಗೆ ಕಣ್ಣಲ್ಲಿದ್ದ ನೀರೇ ಬಂದ್ಬಿಡ್ತು ಮ್ಯಾಮ್ ನೋಡಿ ನನ್ಗಂತೂ.
Thank you.
but ಬರಕ್ಕಾಗ್ಲಿಲ್ಲ ಅಂತ ಒಂದು ಬೇಜಾರಿತ್ತು. ಬಟ್ ಬರ್ತೀನಿ ಮ್ಯಾಮ್, ನೆಕ್ಸ್ಟ್ ಖಂಡಿತ ಬರ್ತೀನಿ ಮ್ಯಾಮ್.
ಓಕೆ, ನನ್ನ ಉದ್ದೇಶನೂ ಅದೇನೆ, ಎಲ್ಲರೂ ಕಲಿಬೇಕು. ನಾನು ಹೆಂಗ್ ಬೆಳೆದಿದ್ದೀನೋ ಅದೇ ಥರ ಎಲ್ಲರೂ ಬೆಳಿಬೇಕು ಅನ್ನೋದೇ ನನ್ನ ಆಸೆ.
ಖಂಡಿತ ಮ್ಯಾಮ್.
ಓಕೆ ಪುಟ.
ವಸುಧಾ.
ವಸುಧಾ ಇದರ ವಸುಧಾ, ವಸುಧಾ ಇದ್ರೆ ಮಾತಾಡ್ಸಲ್ಲ, ಅವ್ರು ಬಂದಿಲ್ಲ ಅಂತ.
ನಾಜಿಯಾ.
ನಾಜಿಯಾ, ನಾಜಿಯಾ, ಅವಳು ಸ್ಮೈಲ್ ಕೊಟ್ಕೊಂಡಿರ್ಬೇಕಿತ್ತಲ್ಲ. ಎಸ್ ಎಸ್, ಹೇಳುತ್ತಂದ. ಒಂದು ಫೋಟೋ ಫಸ್ಟು, ಸ್ಮೈಲ್. ಓಕೆ, ಈ ಸರ್ಟಿಫಿಕೇಟು ಕಳಿಸ್ಕೊಡ್ತೀನಿ. ಯಾಕೆ ಬಂದಿರ್ಲಿಲ್ಲ? ಯಾಕೋ ಬಂದಿರ್ಲಿಲ್ಲ?
ಇಲ್ಲ ಮ್ಯಾಮ್, ದೂರ ಆಯ್ತಲ್ವಲ್ಲ ಮೇಡಮ್, ಅದಕ್ಕೆ ಬರಕ್ಕಾಗ್ಲಿಲ್ಲ. ನೆಕ್ಸ್ಟ್ ಟೈಮ್ ಎಕ್ಸಾಮ್ ಬರ್ತೀನಿ ಮ್ಯಾಮ್.
ಓಕೆ ಅಪ್ಪ, ಓಕೆ. ಏನ್ ಅನ್ನಿಸ್ತು ನಮ್ಮ ಕ್ಲಾಸು?
ಮ್ಯಾಮ್, ತುಂಬಾ ಚೆನ್ನಾಗಿದೆ. ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀರಾ. ತುಂಬಾ ಖುಷಿ ಆಗ್ತೈತೆ ಮ್ಯಾಮ್.
ಓಕೆ.
ಕ್ಲಾಸಿಗೆ ಜಾಯ್ನ್ ಆಗಿರಕ್ಕೆ ನಮ್ಗೆ ತುಂಬಾ ಖುಷಿ ಆಗ್ತೈತೆ.
ಹೌದಾ? ಓಕೆ ಓಕೆ, ಖುಷಿ.
ನಾವು ಮುಂಚೆ ಯಾಕೆ ಸೇರ್ಲಿಲ್ಲ ಅನ್ಸ್ತೈತೆ ನಾವುವೇ.
ಮುಂಚೆ ಯಾಕೆ ಸೇರ್ಲಿಲ್ಲ ಅನ್ನಿಸ್ತಿದೆ?
ಹೌದು, ಮುಂಚೆನೆ ನಾವ್ ಯಾಕೆ ಸೇರ್ಲಿಲ್ಲ ಅನ್ಸ್ತೈತೆ ನಮ್ಗೆ.
ಇಲ್ಲ ಕಣ, ಇವಾಗ ನೆಕ್ಸ್ಟ್ ಅದೊಂದು ಟೈಮ್ ಅಂತ ಬರಬೇಕು, ಇವಾಗ ಬಂದಿದೆ.
ನಾವು ಎಲ್ಲಾರ್ ತರ ನಾವು ಆಗ್ತೀವಿ.
100%. ಈಗ ಬೇಸಿಕ್ ಆಗಿದೆ, ನೆಕ್ಸ್ಟ್ ಡಿಸೈನು, ಆಮೇಲೆ ಫ್ಯಾಷನ್ ಡಿಸೈನು, ಆಮೇಲೆ ಶಾಪೆ ಡೈರೆಕ್ಟ್. ಹಾ, ವೆರಿ ಗುಡ್.
Yes madam.
Vilasini, Vilasini, okay, ಇವ್ರು ಬಂದಿಲ್ಲ. ನೆಕ್ಸ್ಟ್ ನಿತ್ಯ, ಮಹಾರಾಷ್ಟ್ರ. ನಮ್ಮ ಹುಡುಗರು ಇಲ್ಲೇ ಚಪ್ಪಾಳೆ ಹೊಡಿತಾ ಇದಾರೆ. ಇದ್ಯಾ ನಿತ್ಯ? ಹೇಳು ಕಂದ.
ಕೇಳ್ತೀನಿ ಮೇಡಮ್.
ಹೇಳು, ಒಂದು ಸ್ಮೈಲ್ ಫಸ್ಟು, ಫೋಟೋ. ಓಕೆ, ಏನ್ ಅನ್ನಿಸ್ತು ನನ್ನ ಕ್ಲಾಸ್?
ಆಯ್ತು ಮೇಡಮ್.
ಎಷ್ಟು ಇಷ್ಟ ಆಯ್ತು? ಆ? ಇಷ್ಟು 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 ಇಷ್ಟು. ಓಕೆ, ಒಳ್ಳೇದಾಗ್ಲಿ. ಇನ್ನೂ ಚೆನ್ನಾಗಿ ಇವಾಗ ಬೇಸಿಕ್ ಕಂಪ್ಲೀಟ್ ಆಗಿದೆ, ಡಿಸೈನು, ಫ್ಯಾಷನ್ ಡಿಸೈನು. ನಿಂದು ಅಷ್ಟೇ, ಎಲ್ಲರೂ ಅಷ್ಟೇ, ಅವರು ಇವರು ಅಂತಲ್ಲ ಕಣ್ರೋ. ಅದು ನನ್ನ ಕ್ಲಾಸಿಗೆ ಸೇರ್ಕೊಂಡಿರೋರು ಪ್ರತಿಯೊಬ್ಬರು ಒಂದು ಅಚೀವ್ ಮಾಡಬೇಕು. ಅಚೀವ್ ಮಾಡಿ ಮೇಡಮ್, ನಮ್ಗೆ ಅಚೀವ್ ಮಾಡ್ತಾ ಇದ್ವಿ, ಇನ್ನೂ ಮಾಡಬೇಕು ಅಂತೇಳಿ ನೀವು ಫೋನ್ ಮಾಡಿದ್ರು ಅಂದ್ರೆ ಫಸ್ಟ್ ಖುಷಿ ಪಡೋದೇ ನಾನು. ಓಕೆನಾ?
Okay madam.
Good. Divyashree, ಒಂದು ಸೆಕೆಂಡ್ ಆಗೋಯ್ತು. ಇಲ್ಲಿ ಬಂದರೆ ಯಾರು ನಂದಿನಿ ಬರೋದು ತಗೊಂಡು ಹೋಗ್ಲಿಲ್ಲ. ನಂದಿನಿ ಕರೆಕ್ಟ್ ಆಯಿತು. ಇಲ್ಲಿಂದ ಕುತ್ಕೊಂಡು ತಗೋ. ನಿನ್ ಮುಗೀತಾ? ಸರಿ, ಇಲ್ಲಿ ಕುತ್ಕೊಂಡು ತಗೋ, ನೀನು ಕೊಡ್ಬಾ. ಓಕೆ, ದಿವ್ಯಶ್ರೀ ಕ್ಲೋಸ್ ಮಾಡಿ ಬರುವ. ದಿವ್ಯಶ್ರೀ
ಕುತ್ಕೊಳ್ಳಿ, ಚೇರ್.
ಬರ್ಬೇಕಿತ್ತಲ್ಲ ದಿವ್ಯಾ ಮಾಲಾ. ಓಕೆ, ನಂದಿನಿ ಬಂದ್ರಾ?
ಕಟ್ ಮಾಡಿ.
ನಂದಿನಿ, ಓಕೆ, ಇನ್ನೊಬ್ರು ಕೊಡಿ. ನಯನ ಇದೆಯಾ ಪುಟ? ನಯನ ಬಂದಿಲ್ಲ. ಓಕೆ, ನಮ್ಮ ಶಿಲ್ಪ ಕಾಯ್ತಾ ಇದ್ದಾಳೆ, ನಂದು ಯಾವಾಗ ಕರೀತಾರೆ.
ಓಕೆ, ಶಶಿಕಲಾ, ತುಮಕೂರು ಅಲ್ಲ, ತುರುವೇಕೆರೆ. ಶಶಿ, ನಿಮ್ಗಳು ಅಡ್ರೆಸ್ ಎಲ್ಲ ಕಳಿಸ್ಕೊಡಿ. ನಂದಿನಿ, ನೀನ್ ಮಾತಾಡ್ಸಲ್ಲ, ನಾನು ಬಂದೆ ಅಂತ ಗೊತ್ತಾಯ್ತು. ಎಸ್, ಅದಕ್ಕೆ ನೀನ್ ಮಾತಾಡ್ಸಲ್ಲ ಅಂದಿದ್ದು. ಯಾಕೆ ನೆನ್ನೆ ಬರ್ಲಿಲ್ಲ?
ನಿನ್ನೆ ನಮ್ಮ ಅಪ್ಪಾಜಿ ಊರಿಗೆ ಹೋದ್ರು.
ಡೈರೆಕ್ಟ್ ಬಸ್ ಹತ್ಕೊಂಡು ಬರ್ತಾ ಇರ್ಬೇಕು.
ಬರ್ತೀನಿ, ನಿನ್ನೆ ಅಪ್ಪಾಜಿ ಊರಿಗೆ ಹೋದ್ರು, ನಾನು
ಓಕೆ, ಒಂದ್ ಸ್ಮೈಲ್ ಕೊಡು. ಗ್ರೂಪ್ ಫೋಟೋ ಕ್ಲೀನಾಗಿ ನಿಂತ್ಕೋ, ಬೆಳಕು ಕಾಣಿಸ್ತಾ ಇದೆ. ಬೇರೆ ಕಡೆ, ಬೇರೆ ಕಡೆ ಕುತ್ಕೋ. ಹಾ, ಇವಾಗ ಕರೆಕ್ಟ್ ಇದೆ, ನಿಂತ್ಕೋ. ಸ್ಮೈಲ್. ಓಕೆ ಕಂದ, ಇನ್ನೂ ಎತ್ತರಕ್ಕೆ ಬೆಳಿಬೇಕು ನೀನು ಅಷ್ಟೇ. ನಿನ್ ಗುರಿ ತುಂಬಾನೇ ಇದೆ, ಅದೆಲ್ಲ ಮುಗಿಸ್ಕೋಬೇಕು, ಆಯ್ತಾ? ಇದಾದ್ಮೇಲೆ ಡಿಸೈನು, ಫ್ಯಾಷನ್ ಡಿಸೈನ್ ಎಲ್ಲ ಕೋರ್ಸು ಮಾಡ್ಕೊಂಡು ನೀವು ಶಾಪ್ ಮಾಡ್ತಿರೋ ಬಿಡ್ತಿರೋ, ಮನೆ ಒಪ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಕಣ್ರೋ. ಮನೆಯಲ್ಲೇ ಎಲ್ಲರೂ ಒಂದು ಚಿಕ್ಕದಾದ್ರೂ ಬೋರ್ಡ್ ಹಾಕೊಂಡು ನಿಮ್ಮ ದುಡಿಮೆನ ನೀವು ಕಂಪಲ್ಸರಿ ಮಾಡ್ಕೊಳ್ಳೇಬೇಕು. ಓಕೆ, ಪ್ರತಿಯೊಂದಕ್ಕೂ ಕೈ ಚಾಚಬಾರ್ದು. ಒಂದು 100 ರೂಪಾಯಿ ಕೊಡ್ರಿ, 1000 ರೂಪಾಯಿ ಕೊಡ್ರಿ ಅಂತ ಕೇಳಕ್ಕೆ ಏನು ಚೆನ್ನಾಗಿರುತ್ತೆ? ಎಲ್ರೂ, ನಾನು ನಂದಿನಿಗೆ ಹೇಳ್ತಾ ಇಲ್ಲ, ಎಲ್ರಿಗೂ ನಾನು ಜನರಲಿ ಹೇಳ್ತಾ ಇರೋದು. ಅಪ್ಪನ್ ಕೇಳೋದಾಗ್ಲಿ, ಆ ಗಂಡದಿನ ಕೇಳೋದಾಗ್ಲಿ, ಯಾಕೆ ಕೇಳೋ ತಪ್ಪೇನಿದೆ ಅಲ್ಲ. ನಿಮ್ಮ ಸ್ವಾಭಿಮಾನ ನಿಮ್ಗೆ ಇರಬೇಕು. ಕೇಳಿ ಇಸ್ಕೊಳ್ಳಿ, ಸೇವ್ ಮಾಡಿ. ಲಾಸ್ಟ್ ಕಡೆಗಾಲದಲ್ಲಿ ನಿಮ್ಮ ಹತ್ರ ದುಡ್ಡು ಕಂಪಲ್ಸರಿ ಇರಬೇಕು. ಇವತ್ತು ಪ್ರಪಂಚದಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತಲ್ವಾ? ಯಾರ್ಗೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಇಲ್ಲಿ ಚೆನ್ನಾಗಿರೋರು ಇದ್ದೀರಾ, ಚೆನ್ನಾಗಿಲ್ದವರು ಇದ್ದೀರಾ. ಮುಂದೆ ನಮ್ಮ ಸೇಫ್ಟಿ ನಾವಾಗಿರ್ಬೇಕು. ಪ್ರತಿಯೊಬ್ರು ಹೆಣ್ಮಕ್ಳು, ಅವರು ಇವರು ಅಂತಲ್ಲ, ಯೂಟ್ಯೂಬಲ್ಲಿ ನೋಡ್ತಿರೋ ನೀವು ಅಷ್ಟೇನೆ. ಪ್ರತಿಯೊಬ್ರು ಹೆಣ್ಮಕ್ಳು ಲಾಸ್ಟ್ ಸೇವಿಂಗ್ಸ್ ಅಂತ ನಿಮ್ಮ ಹತ್ರ ದುಡ್ಡು ಇರಲೇಬೇಕು ಕಂಪಲ್ಸರಿ. ಇದು ಯಾಕೆ ಹೇಳ್ತಾ ಇದೀವಿ ಅಂತ ನಿಮ್ಗೆ ಮುಂದೆ ಮುಂದೆ ಒಂದು ಟೈಮಲ್ಲಿ ಅರ್ಥ ಆಗತ್ತೆ. ಜೀವನದಲ್ಲಿ, ಎಲ್ಲರ ಜೀವನದಲ್ಲಿ ಸುಮ್ಮನೆ ಎಕ್ಸಾಂಪಲ್ ಕೊಡ್ತಾ ಇದ್ರೆ ಲೀಸ್ಟ್ ಇಷ್ಟೇ ಇಷ್ಟೊಂದು ಹೋಗುತ್ತೆ. ಆದ್ರೆ ಈ ಟೈಮಲ್ಲಿ ಎಕ್ಸಾಂಪಲ್ಗಳು ಬೇಡ ಅಂತ ಇದ್ದೀನಿ. ನೀವು ಪ್ರಪಂಚ ನೋಡ್ತಾ ಇರ್ತೀರಾ, ಯಾರ್ಯಾರ ಜೀವನದಲ್ಲಿ ಹೆಂಗ್ ಹೆಂಗ್ ಆಗ್ತಾ ಇರತ್ತೆ ಅಂತ. ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಎಷ್ಟು ಕಷ್ಟ ಅನುಭವಿಸ್ತಾ ಇರ್ತಾರೆ ಗೊತ್ತಾ? ಇನ್ನೂ ಒಂದು 30-35 ವರ್ಷ ಆಗಿರಲ್ಲ, ಮದ್ವೆ ಆಗಿರುತ್ತೆ, ಆ ಸಂಸಾರದ ಭಾರ ಹೊತ್ಕೊಂಡಿರ್ತಾರೆ. ಅದನ್ನ ಆಟ ಆಡ್ಕೊಂಡು ಜೀವನ ಮಾಡ್ಕೊಂಡಿರ್ತಾರೆ ಅಮ್ಮನ ಮನೇಲಿ. ಮದ್ವೆ ಆಗಿದ ತಕ್ಷಣ ಅಲ್ವಾ ದೊಡ್ಡ ಭಾರ ಹೊರ್ಬೇಕಾಗತ್ತೆ. ಅದೆಲ್ಲರ ಹೆಣ್ಮಕ್ಳು ಹೊರ್ತಾರೆ, ಅದನ್ನ ಸಕ್ಸಸ್ ಮಾಡ್ಬೇಕು. ಎಲ್ರೂ ಹುಡ್ತಾರೆ, ಸಾಯ್ತಾರೆ, ಅದು ದೊಡ್ಡದಲ್ಲ. ನಾವೊಂದು ಅಚೀವ್ ಮಾಡಿ ಸಾಯ್ಬೇಕು ಅಲ್ವಾ? ಕಡೆಗಾಲದಲ್ಲಿ ಪರವಾಗಿಲ್ಲಪ್ಪ, ನಾವು ನೆಮ್ಮದಿಯಾಗಿ ಹೋಗ್ತಾ ಇದೀವಿ ಅನ್ನೋದು ಫೀಲ್ ನಿಮ್ಗೆ ಎಲ್ರಿಗೂ ಇರಬೇಕು.
ಊಟ ತಂದಿದ್ದೀನಿ.
Okay, very good, very good.
ಆಗಲೇ ಇನ್ನೂ ಜಾಸ್ತಿ.
Okay, ಅಪ್ಪ ಜಾಸ್ತಿ ಜಾಸ್ತಿನೇ ಕೊಡ್ತಿದ್ದಾರೆ ರಂಜಿತಾ ಅಂತೂ. ಓಕೆ, ಹೌದು ಕಣ್ರೋ, ಎಲ್ರು ಹಂಗೆ ಬದುಕಬೇಕು. ಓಕೆ, ನೆಕ್ಸ್ಟ್ ಸ್ನೇಹ. ಯಾವ ಇವ್ರದ್ದು? ಸ್ನೇಹ, ಯಾವ ಹೇಳು ಪುಟ? ಅಥಣಿ. ಎಲ್ಲಿ? ರಾಯಚೂರ್ ಹತ್ರನಾ? ರಾಯಚೂರ್ ಹತ್ರನಾ?
ಇಲ್ಲ ಮ್ಯಾಮ್.
ಬೆಳಗಾಂ.
ಹತ್ರ ಮ್ಯಾಮ್.
ಹುಬ್ಬಳ್ಳಿ.
ಮಧುಬಾವಿ ಮ್ಯಾಮ್, ಅಥಣಿ ಹತ್ರ.
ಅಥಣಿ ಹತ್ರ ಮಧುಬಾಣಿ. ಹಾ, ಓಕೆ ಕಂದ, ಚೆನ್ನಾಗಿ ಹೊಲಿತಾ ಇದೆಯಲ್ವಾ ಇವಾಗ?
ಹಾ ಮ್ಯಾಮ್, ಹೊಲಿತಾ ಇದ್ದೀನಿ ಮ್ಯಾಮ್.
ಆರ್ಡ್ರ್ ಬರ್ತಾ ಇದೆಯಾ?
ಹಾ, ಬರ್ತಾ ಇದೆ ma'am.
Very good, very good. Okay, ತುಂಬ ಇನ್ನೂ ಎತ್ತರಕ್ಕೆ ಬೆಳಿಬೇಕು ಪುಟ. ಓಕೆ, ಒಂದು ಸ್ಮೈಲ್, ಒಂದು ಸ್ಮೈಲ್, ಸೆಲ್ಫಿ. ಓಕೆ. ಶಾಲಿನಿ, ಶಾಲಿನಿ ಇದೆಯೇನಪ್ಪ? ಶಾಲಿನಿ, ಶಾಲಿನಿ, ಶಾಲಿನಿ.
ಹಲೋ.
ಹಾ, ಹೇಳಪ್ಪ.
ಅಲ್ಲ ಅಲ್ಲ ಮೇಡಮ್, ಅವರು ಶಾಲಿನಿ ದೇವಿ, ಇವರು ಬರೀ ಶಾಲಿನಿ.
ನಮ್ಮ ಟೈಲರಿಂಗ್ ಕ್ಲಾಸ್ ಶಾಲಿನಿ, ಅಡ್ವಾನ್ಸ್ ಕ್ಲಾಸಲ್ಲಿ ಕಲ್ತಿರೋರು.
Okay madam.
Okay, Shalini ಇರ್ಬೇಕಲ್ಲ?
ಅಲ್ಲ, ಇದ್ದಾರೆ, ಆದರೆ ಅವರು
ಇಲ್ವಾ? ಓಕೆ, ಅವಳು ಬರ್ಬೇಕಿತ್ತು. ಜ್ಯೋತಿ, ನಿಮ್ಗೋಸ್ಕರ ಪ್ರೋಗ್ರಾಮ್ ಮಾಡಿದಾಗ ನೀವು ಮೈಕ್ಗಳು ಆಫ್ ಮಾಡಿ, ಮೈಕ್ ಆಫ್ ಮಾಡಿ, ಮೈಕ್ ಆಫ್ ಮಾಡಿ, ಮೈಕ್ ಆಫ್ ಮಾಡಿ, ಮೈಕ್ ಆಫ್. ಈ ಜ್ಯೋತಿ ಅಲ್ಲ, ಇನ್ನೊಬ್ರು Jyothi, advance class Jyothi. Basic apply ಮಾಡಿರ್ಲಿಲ್ಲ ಅಲ್ವಾ ಕಂದ ನೀನು? ಮೈಕ್ ಆಫ್ ಮಾಡಿ. ಜ್ಯೋತಿ ಒಬ್ಳು ಬಿಟ್ಟು ಇನ್ನೆಲ್ಲ ಮೈಕ್ ಆಫ್ ಮಾಡಿ. ಇವ್ರು ಈ ಜ್ಯೋತಿ ಬೇರೆ, ಜ್ಯೋತಿ ಎಸ್. ಓಕೆ, ಶಾಂಭವಿ. ಕೆಲವರು ಏನ್ ಅನ್ಕೊಂತೀರಾ ಅಂದ್ರೆ, ಅಯ್ಯೋ ಇವತ್ತು ಕ್ಲಾಸ್ ಇಲ್ಲ ಅಲ್ವಾ, ಅಯ್ಯೋ ಹೋದ್ರು ಆಗತ್ತೆ ಬಿಟ್ರು ಆಗತ್ತೆ ಅಂತ ಅನ್ಕೊಂತೀರಾ. ಇದು ನಿಮ್ಗಳ ಸೆಲೆಬ್ರೇಷನ್ ಕಂಡ್ರು. ನಾನು ಎಷ್ಟು ರಿಸ್ಕ್ ತಗೊಂಡ್ ಮಾಡಿದೀನಿ ಗೊತ್ತಾ? ಅದೆಲ್ಲ ಹೇಳ್ಕೋಬಾರ್ದು. ನಾನು ಪ್ರೀತಿಯಿಂದ ಮಾಡಿರೋದನ್ನ ರಿಸ್ಕ್ ಅನ್ಕೋಬಾರ್ದು. ಎಷ್ಟು ಕಷ್ಟಪಟ್ಟಿರ್ತೀವಿ, ಅದಕ್ಕೆಲ್ಲ ನಿಮ್ಗೆ ಪ್ರತಿಫಲ ಸಿಗ್ಬೇಕು ಅಂತ ಮಾಡಿದಾಗ ನೀವು ತಗೋಬೇಕಲ್ವಾ? ಅಟ್ಲೀಸ್ಟ್ ಇಲ್ಲಿಗೆ ಬರೋಕ್ಕಾಗ್ಲಿಲ್ಲ, ದೂರ ಇದೆ, ಓಕೆ, ಲಿಂಕ್ ಕಳಿಸಿದಾಗ ಓಪನ್ ಆಗಿ ನಾನು ಎಲ್ರಿಗೂ ಹೋಗಿ ಸೇರ್ಲಿ, ಎಲ್ರಿಗೂ ತಲುಪ್ಲಿ ಅಂತೇಳಿ ಮಾಡ್ತಾ ಇದ್ದಾಗ ಉಪಯೋಗಿಸ್ಕೋಬೇಕಲ್ವೇನ್ರೋ? Okay, next Kavitha. Kavitha, design class. Okay, next Shilpa. Shilpa Ramesh. Shilpa Ramesh. ಪಾಪ ಈಗ ಆಚೆಗೆ ಹೋದ, ಮನೆಗೆ ಬಾ, ಆಮೇಲೆ ಮಾಡ್ತೀನಿ, ಇಲ್ಲ ಆಮೇಲೆ ಕೊಡ್ತೀನಿ, ಮನೆಗೆ ಬಾ. ಪರವಾಗಿಲ್ಲ ಪರವಾಗಿಲ್ಲ, ಕೆಲಸ ಮನೆಗೆ ಬಾ.
ಎಲ್ಲಿದೆ ಅವರೇ ಹೊರಗೆ ಹೋಗಿದ್ದಾರೆ.
ಇದೀನಿ ಇದೀನಿ ಇದೀನಿ. ಅದೇನೇ ಅದೇನೇ ಪಾಪ, ನಿಜವಾಗ್ಲೂ ಅವಳ ಬಗ್ಗೆ ನಾನು ಮತ್ತೆ ಎಷ್ಟು ಹೇಳಿದ್ರು ಸಾಲದು. ಎಷ್ಟು ಖುಷಿಯಿಂದ ಕಲಿತಾಳೆ. ಕಲಿಯೋದನ್ನ ಕಷ್ಟಪಟ್ಟು ಕಲಿಬಾರ್ದು. ನಾನು ಪ್ರತಿಯೊಬ್ಬರು ಹೇಳ್ಬೇಕಾದ್ರು ಅಷ್ಟೇ, ನನ್ನ ಕ್ಲಾಸಿಗೆ ಬರಬೇಕು ಅಂದ್ರೆ ಎಂಟ್ರೆನ್ಸ್ ಅಲ್ಲಿ ಒಂದು ನಮಸ್ಕಾರ, ಒಂದು ಗುಡ್ ಮಾರ್ನಿಂಗ್, ಸ್ಮೈಲೇ ಇರಬೇಕು. ಹೋಗ್ಬೇಕಾದ್ರೆ ನೀವು ಈ ಕ್ಲಾಸ್ ಹೋಗ್ಬೇಕಾದ್ರೆ ಬಾಯ್ ಮ್ಯಾಮ್ ಅಂತ ಒಂದು ಸ್ಮೈಲ್ ಇಟ್ಕೊಂಡೆ ಪೂರ್ತಿ ನನ್ನ ಕ್ಲಾಸಲ್ಲಿ ನಗ್ನಗ್ತಾ ಇರಬೇಕು. ನೀವು ಹೋದ್ಮೇಲೆ ನಿಮ್ಮ ಮನೆ ವಿಷಯ ಮಾತಾಡ್ತೀರಾ, ಬೇರೆ ವಿಷಯ ಮಾತಾಡ್ತೀರಾ, ಮಾಡ್ಕೊಳ್ಳಿ. ನನ್ನ ಕ್ಲಾಸಲ್ಲಿ ಇದ್ದಾಗ ಹಿಂಗೆ ಇರಬೇಕು ಅಂತ ಇವ್ರಿಗೂ ಹೇಳ್ತೀನಿ, ನನ್ನ ಆನ್ಲೈನರ್ಗೂ ಅಷ್ಟೇ, ನೀವು ನಗ್ನಗ್ತಾ ಕಲಿಬೇಕು ಅಂತ ಹೇಳ್ತೀನಿ. ಅವಳು ಕ್ಲಾಸಿಗೆ ಸೇರ್ಕೊಂಡು ಇದೇ ಸ್ಮೈಲಿ ಫೇಸಲ್ಲೇ ಕೂತಿರ್ತಾಳೆ. ಖುಷಿ ಆಗುತ್ತೆ ಕಂದ. ಚಿಕ್ಕ ಚಿಕ್ಕ ಮಕ್ಕಳಿದ್ರು ಕೂಡ ಅವಳು ಎಷ್ಟು ನಾನು ಮಾಡಲೇಬೇಕು ಅಂತ ಬೋರ್ಡ್ ಹಾಕಿ ಅಲ್ಲಿ ಕಸ್ಟಮರ್ ಬ್ಲೌಸ್ನ ಹೊಲಿತಾ ಇದ್ದಾಳೆ. ಡಿಸೈನ್ ಕ್ಲಾಸಿಗೆ ಸೇರ್ಕೊಂಡು ತುಂಬಾ ಚೆನ್ನಾಗಿ ಹೊಲಿತಾ ಇದ್ದಾಳೆ ಕಸ್ಟಮರ್ ಬ್ಲೌಸು. ಆ ಸರೌಂಡಿಂಗ್ ಅಲ್ಲಿ ಯಾರೇ ಇದ್ರು ಕಂದ, ನಿನ್ನ ಅಡ್ರೆಸ್ ಹೇಳ್ಬಿಡಪ್ಪ.
ಶಿವಮೊಗ್ಗ ಡಿಸ್ಟಿಕ್, ಚಿನ್ನಪುರ ಗ್ರಾಮ ಅಂತ.
ಶಿವಮೊಗ್ಗ ಡಿಸ್ಟಿಕ್. ನಿಂದು ಬೋರ್ಡ್ ಕಳಿಸು, ನಾನು ಡಿಸ್ಪ್ಲೇ ಮಾಡ್ತೀನಿ. ಶಿಲ್ಪ, ನಾನು ಹೇಳೋದು ಕೇಳಿಸ್ತಿದೆ ಅಲ್ವಾ ಕಂದ? ನಿನ್ನ ಬೋರ್ಡ್ ಕಳಿಸು. ಇದು ನನ್ನ ಸ್ಟೂಡೆಂಟು, ತುಂಬಾ ಚೆನ್ನಾಗಿ ಹೊಲಿತಾ ಇದ್ದಾರೆ. ಆ ಸರೌಂಡಿಂಗ್ ಅಲ್ಲಿ ಯಾರೇ ನೀವು ಹೊಲಿಸ್ಬೇಕು ಅಂದ್ರೂ ನಮ್ಮ ಹುಡುಗಿ ಕಾಂಟ್ಯಾಕ್ಟ್ ಮಾಡಿ. ಓಕೆ, <laughs> ಖಂಡಿತವಾಗ್ಲೂ ಆರ್ಡ್ರ್ ತುಂಬಾ ತುಂಬಾ ಎತ್ತರಕ್ಕೆ ಬೆಳೆದು ಮನೆಯಲ್ಲೇ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ದೊಡ್ಡ ಶಾಪ್ ಮಾಡೋರ್ಗು ಅವ್ರು ಬೆಳೀಲಿ. ಎಲ್ಲರೂ ಹೆಣ್ಮಕ್ಳು ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ಬೇಕಲ್ವಾ? ನಾವುಗಳೇ ಅವ್ರ ಕಾಲಿಲ್ಲ, ತುಂಬಾ ಜನ ಇರ್ತಾರೆ, ಅವಳು ಮುಂದೆ ಹೋಗ್ಬಿಟ್ಲಾ, ಅವಳನ್ನ ಏನಾದ್ರೂ ಮಾಡಿ ಕೆಳಿಬೇಕಲ್ವಾ ಅಂದ್ಬಿಟ್ಟು ಅವ್ರ ಮೈಂಡ್ ವಾಶಲ್ಲಿ ಅಯ್ಯೋ ಅವಳು ಚೆನ್ನಾಗಿ ಹೊಲಿಯಲ್ಲ ಅಂತ ಬೇರೆ ಹೇಳ್ಕೊಂಬರೋ ತುಂಬಾ ಜನ ಇರ್ತಾರೆ. ಅದು ದಯವಿಟ್ಟು ಯಾರು ಮಾಡಬೇಡಿ. ನೀವು ಒಬ್ರಿಗೆ ಮಾಡ್ತು ಅಂದ್ರೆ ನೆಕ್ಸ್ಟ್ ನಿಮಗೆ ಮಾಡಕ್ ಇನ್ನೊಬ್ರು ಕಾಯ್ತಾ ಇರ್ತಾರೆ. ನಿಮ್ಮ ಮನಸ್ಸು ಶುದ್ಧವಾಗಿತ್ತು ಅಂತಂದ್ರೆ ನಿಮ್ಗೆ ಬಯಸೋರು ಒಳ್ಳೆ ರೀತಿನೇ ಬಯಸ್ತಾ ಇರ್ತಾರೆ. ಈಗ ಎಕ್ಸಾಂಪಲ್ ನನ್ನೇ ತಗೊಳ್ಳಿ. ನನ್ಗಿವಾಗ ನನ್ನ ಮನ್ಸು ಯಾವಾಗ್ಲೂ ಎಲ್ಲರೂ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಅಂತಲೇ ಇರ್ತೀನಿ. ನನ್ನ ಸುತ್ತಮುತ್ತ ಟೀಚರ್ಸ್ ಸೇರ್ಕೊಂಡಿರೋದು ಅವ್ರ ಮನಸ್ಸು ಅದೇ ಥರ ಇರೋದನ್ನೇ ಸೇರಿಸ್ಕೊಂಡಿದ್ದೀನಿ. ಅಂದ್ರೆ ಅದು ಸೇರಿಸ್ಕೊಂಡಿದ್ದೀನಿ ಅಂದ್ರೆ ತಪ್ಪಾಗುತ್ತೆ, ಅದು ಜಾಯಿನ್ ಆಗ್ಬಿಡುತ್ತೆ, ಅದು ಅದು ತರಾಗೆ ಉಟ್ಕೊಂಡ್ಬಿಡುತ್ತೆ. ಅದು ನಮ್ ಬಿಟ್ಟು ಹೋರಮ್ಮ ಅಂದ್ರೂ ಹೋಗಲ್ಲ, ಹಿಂಗ್ ಕುತ್ಕೊಂಡ್ಬಿಟ್ಟಿರ್ತಾರೆ ಹಿಂಗೆ. ತಗೋ. ಹಂಗಾಗಿ ನಿಮ್ಮ ಮನಸ್ಸು ಯಾವಾಗ್ಲೂ ಖುಷಿ ಇರಬೇಕು, ಅದ್ರ ಜೊತೆಗೆ ಶುದ್ಧವಾಗಿರ್ಬೇಕು. ನಾನು ಬೆಳಿಬೇಕು, ನಮ್ಮ ಗುರಿ ಏನಿದೆ ಅದ್ರ ಕಡೆ ಗಮನ ಇರಬೇಕು. ಓಕೆನಾ? ಆಲ್ the best ಮಗಳೇ. ಒಂದ್ ಸೆಲ್ಫಿ.
Thank you ma'am. Opening ನೀವೇ ಬರ್ಬೇಕು.
ಆ ಖಂಡಿತ ಕಂದ, ದೂರ ಆದ್ರೂ ಪರವಾಗಿಲ್ಲ, ಕಾರ್ ಮಾಡ್ಕೊಂಡು ನಮ್ಮ ಟೀಮಲ್ಲೇ ಕರ್ಕೊಂಡ್ ಬರ್ತೀನಿ. ಆದಷ್ಟು ಬೇಗ ಆಗ್ಲಿ, ಸಕ್ಸಸ್ ಆಗ್ಲಿ. ಆ ಹೊಳೆಹೊನ್ನೂರು. ಓ, ನನ್ನ ಅದು ಸ್ಟಾರ್ಟಿಂಗ್ ಹೇಳಿದ್ದೆ. ಎಸ್, ಖಂಡಿತ ಬರ್ತೀನಿ. ಆ ಸರೌಂಡಿಂಗ್ ಅಲ್ಲಿ ಬಂದ್ರೆ ನಿಮ್ಮನೆ ಮೀಟ್ ಮಾಡ್ಕೊಂಡೇ ಬರ್ತೀನಿ. ಓಕೆನಾ? ಸರಿ, ಒಂದ್ ಸೆಲ್ಫಿ, ಸ್ಮೈಲ್ ಕೊಡು. ಅದು ಚೆನ್ನಾಗಿ ಬಂದಿರೋ ಯಾರೋ ಬರ್ಲಿ. ಓಕೆ ಕಂದ, all the best, very good. Okay, Shilpa H, ಹೇಳಪ್ಪ.
ಮೇಡಮ್.
ಹೇಳಪ್ಪ.
ಲಾಸ್ಟಿಗೆ ಒಂದ್ಸರಿ ತೋರಿಸಿ ಮೇಡಮ್, ನೋಡ್ತೀನಿ.
ಏನ್ ಕಂದ, ಕ್ಯಾಮ್ರಾದಲ್ಲಿ ತೋರಿಸ್ಬೇಕಾ? ಕೆಳಗೊಟ್ಟೋಯ್ತು, ಹೆಂಗಿದೆ ಅಂತಲ್ಲ ಫೋಟೋಗಳೇ ಕಳಿಸ್ತೀನಿ ಬಿಡ್ರೋ.
ಆಯ್ತು ಮೇಡಮ್.
ಒಬ್ರು ತೋರಿಸಿರ್ತೀನಿ. ಓಕೆನಾ? ನಿನ್ನೆ ಪ್ರೋಗ್ರಾಮ್ ನೋಡ್ಲಿಲ್ವಾ ನೀನು? ನಿತ್ಯ ಒಳ್ಳೊಳ್ಳೆ ಫೋಟೋ ಕಳಿಸ್ರು ಅಂತ ಹೇಳಿದ್ದೆ ನಾನು, ಸೀರೆ ಹಾಕೊಂಡು ಒಳ್ಳೊಳ್ಳೆ ಫೋಟೋ ಕಳಿಸಿ ಅಂತ. ಓಕೆ.
ಶಿಲ್ಪ ಹೆಚ್ಚು ಇಲ್ಲ.
ಶಿಲ್ಪಾ ಎಚ್,
ಅವರೇ.
ಶಿಲ್ಪಾ ಪುತ್ತೂರು ಬಂದಿದ್ರಲ್ಲ ಅವರು. ಇದೆರಡು ಬಂದಿದೆ ಬೈ ಮಿಸ್ ಎಲ್ಲ. ಓಕೆ, ಇನ್ನೊಂದೇನು ಗೊತ್ತಾ ಕಂದ ನಿನಗೆ ಗುಡ್ ನ್ಯೂಸು ಶಿಲ್ಪಂಗೆ?
ಏನ್ ಹೇಳಿ ಮೇಡಮ್.
ಏನ್ ಅಲ್ಲ, ನಿನಗೆ ಗುಡ್ ನ್ಯೂಸ್ ಏನ್ ಗೊತ್ತಾ? ಇವಾಗ ನಾನು ಹೇಳಿದ್ನಲ್ಲ ಶಾಪ್ ಮಾಡು ಅಂತ, ಅದು ನಾನು ಅಷ್ಟೇ ಅಲ್ಲ, ದೇವರು ಆಶೀರ್ವಾದ ಮಾಡಿ ಎರಡು ಸರ್ಟಿಫಿಕೇಟ್ ನಿನಗೇನೆ ಪ್ರಿಂಟ್ ಆಗಿದೆ, ಎರಡು ಫೋಟೋ ಕಳಿಸಿದ್ಯಾ. ನನ್ನ ಆಶೀರ್ವಾದ ಅಷ್ಟು ನೋಡಿ, ಎಲ್ಲ ಚಪ್ಪಾಳೆ ಕೊಡ್ತಾ ಇದ್ದಾರೆ ನಿಮ್ ಫ್ರೆಂಡ್ಸ್ ಎಲ್ಲ. ಇದು ಕಂಡ್ರು, ಇದು ನಂಗೆ ಬಹಳ ಖುಷಿ ಆಯ್ತು. ನೋಡಿ, ಎಲ್ಲರೂ ಚಪ್ಪಾಳೆ ಹೊಡಿತಾ ಇದಾರೆ. ಆಲ್ the best ಮಗಳ. ನಾನು ಹೇಳೋದು ಅಷ್ಟೇ ಅಲ್ಲ, ಈ ದೇವರೇ ಸೃಷ್ಟಿ ಮಾಡ್ಬಿಟ್ಟಿದ್ದಾರೆ ನಿನಗೆ. ತುಂಬಾ ಎತ್ತರಕ್ಕೆ ಬೆಳಿ. ಮಿಸ್ ಆಗಿದೆ ಅಂತಲ್ಲ, ದೇವ್ರ ಆಶೀರ್ವಾದ ಮಾಡಿ ಕಳ್ಸಿರೋದು.
ಫ್ಯಾಮಿಲಿಗೆ ಹೆಲ್ಪ್ ಮಾಡಲ್ಲ ಮ್ಯಾಮ್, ಅದಕ್ಕೆ ಇರ್ಬೇಕು.
ಎರಡೂ ಕಳ್ಸ್ಕೊಡ್ತೀನಿ. ಆ ಆ
ಫ್ಯಾಮಿಲಿಲಿ ಹೆಲ್ಪ್ ಮಾಡಲ್ಲ ಶಾಪ್ ಓಪನ್ ಮಾಡಕ್ಕೆ, ಅದಕ್ಕೆ ಇರ್ಬೇಕು, ದೇವ್ರೇ ಹೆಲ್ಪ್ ಮಾಡ್ಬಿಟ್ಟಿರ್ಬೇಕು.
ಅದಕ್ಕೆ ಕಂಡ್ರು ಹೆಣ್ಮಕ್ಳಿಗೆ ಅದನ್ನೇ ಹೇಳೋದು, ಫ್ಯಾಮಿಲಿ ಸಪೋರ್ಟ್ ಇಲ್ಲ ಅಂದ್ರೂ ನಮ್ಮ ಹೆಣ್ಣು ಮಕ್ಳು ಸ್ಟ್ರಾಂಗ್ ಬರೋ. ನಿಂಗೆ ಎಷ್ಟು ಜನ ಚಪ್ಪಾಳೆ ಹೊಡಿತಾರೆ ನಿನ್ಗೆ ಕಾಣಿಸಲ್ಲ, ವಿಡಿಯೋ ನೋಡಿದ್ಮೇಲೆ ಗೊತ್ತಾಗತ್ತೆ. ನಮ್ಮ ಹೆಣ್ಮಕ್ಳು ಸಪೋರ್ಟ್ ಇದ್ದೇ ಇರುತ್ತೆ, ನಮ್ ದೇವ್ರ ಆಶೀರ್ವಾದ ಇದ್ದೇ ಇರುತ್ತೆ. ನೋಡಿ, ಯಾರಿಗೂ ಬಂದಿಲ್ಲ ಇದು. ನಿನ್ನೆ ಎರಡ್ ಸಲ ಅನೌನ್ಸ್ ಮಾಡಿದ್ಮೇಲೆ ಫೋಟೋ ನೋಡಿದ್ರೆ ಇದು ಮಿಸ್ ಆಯ್ತು ಮಿಸ್ ಆಯ್ತು ಅಂತ ಇವ್ರಿಗೆ ಹೇಳ್ದೆ ಆ ಪ್ರೋಗ್ರಾಮ್ ಅಲ್ಲಿ. ಆಮೇಲೆ ಸರಿ ಬಿಡು ಅನ್ಕೊಂಡು ಸುಮ್ಮನಾದೆ. ನನಗೆ ಗೊತ್ತಾಗುತ್ತಲ್ಲ ಫೋಟೋಸು, ನಿಂದ ಎರಡು ಕಳ್ಸಿದ್ದೆ ಅಲ್ಲ, ಎರಡನ್ನ ಕಳಿಸ್ಕೊಡ್ತೀನಿ. ಎತ್ತರಕ್ಕೆ ಬೆಳೆದೇ ಬೆಳಿತೀಯ, 100% ಬೆಳಿತೀಯ. ಓಕೆ, ರಾಧಿಕಾ, ರಾಧಿಕಾ ಓಕೆ, ಯಾಕೋ ಬಂದಿಲ್ಲ. ಓಕೆ, ನೆಕ್ಸ್ಟ್ ಬೇಗಂ ಬಂದಿದ್ಯಾ? ಬಂದಿಲ್ಲ. ಬೇಗಂ ಫೋನ್ ಮಾಡು ರಂಜು. ಶಿಲ್ಪಾ ಡಿ, ಓಕೆ ಅಲ್ಲ, ಶ್ವೇತಾ ಡಿಯರ್, ಸೌಮ್ಯ ಗೇಮ್ಸ್ ಆಡಕ್ ಬಂದು ವಿನ್ ಆಗ್ಲಿಲ್ಲ, ನಾನು ಬರೋದೇ ಬೇಡ ಅಂತ ಡಿಸೈಡ್ ಮಾಡಿದ್ಲು.
ಮಾಡ್ತೀನಿ ಮ್ಯಾಮ್.
ತಮಾಷೆ ಮಾಡಿದೆ, ಸೀರಿಯಸ್ ಆಗಿ ತಗೊಂಡು ಅವ್ಳನ್ನ ಯಾವಾಗ್ಲೂ ರೇಗಿಸ್ತಿರ್ತೀನಿ ಅದಕ್ಕೆ. ಸೌಮ್ಯ, ನಂಗೆ ತುಂಬಾ ಖುಷಿ ಇದೆ ಕಂದ ನೀನ್ ಕಲ್ತಿರೋದು, ಚೆನ್ನಾಗಿ ಬೆಳಿಬೇಕು ನೀನು ಕೂಡ. ಏನೋ ಕಾರಣಾಂತರದಿಂದ ಬಂದಿರಲ್ಲ, ಆದ್ರೆ ಎತ್ತರವಾಗಿ ಬೆಳಿಬೇಕು. ಬೆಳೆದ್ಮೇಲೆ ನಂಗೆ ಫೋನ್ ಮಾಡ್ಬೇಕು, ಓಕೆನಾ? ನೆಕ್ಸ್ಟ್ ಬೇಗ ಬೇಗ. ಸೀಮಾ, ಯಾಕೆ ಅಟೆಂಡ್ ಆಗಿಲ್ಲ ಸೀಮಾ? ಇಲ್ಲ, ಅವಳಿಗೆ ಪ್ರೈಸ್ ಬೇರೆ ಇದೆ.
ಇಲ್ಲ, ಆ ಸೀಮಾ.
ನಮ್ಮ ಸೀಮಾ ಅಂದ್ರೆ ಟೈಲರಿಂಗ್ ಕ್ಲಾಸ್ ಸೀಮಾ ಬಾನು.
ಸೀಮಾ ಸೀಮಾ ಬಾನು.
ಸೀಮಾ, ಆ ಸೀಮಾ ಅಲ್ಲ ಕಂದ, ಬೇಸಿಕ್ ಕ್ಲಾಸ್ ಅಲ್ಲ, ಈ ಎರಡೇ ಆರಿ ವರ್ಕ್ ಅಲ್ಲ, ಆರಿ ವರ್ಕ್ ಆಮೇಲೆ ಅನೌನ್ಸ್ ಮಾಡ್ತೀನಿ. ತ್ರಿವೇಣಿ, ಓಕೆ. ಗೀತಾ, ಗೀತಾಂಜಲಿ. ಆ ಆ ಯಾರು? ಆ ಸೌಮ್ಯ ಅಲ್ಲ ಕಂದ, ನಿಂದಲ್ಲ ನಿಂದಲ್ಲ, ಇನ್ನೊಬ್ರು ಸೌಮ್ಯ. ಓಕೆ. ರೇಣುಕಾ, ಹೌದು, ರೇಣುಕಾ ಅವ್ರದ್ದು ಅನೌನ್ಸ್ ಆಗಿಲ್ಲ. ಸುಪ್ರಿಯಾ ಅಡ್ವಾನ್ಸ್ ಕ್ಲಾಸ್ ಯಾರ್ದು? ರಂಜಿತಾ. ಓಕೆ, ಬೇಗ ಕೊಡು, ಅವಳು ಕಾರಲ್ಲಿ ಹೋಗ್ತಾ ಇದ್ದಾರೆ. ಒಂದ್ ನಿಮಿಷ ಕಂದ, ಹಂಗೆ ಇರು.
Advance.
Advance class Ranjita.
Rajata.
Rajata, Rajata sir family ಹಂಗೆ ಫೋಟೋ ಕೊಟ್ಬಿಡಿ. ಹಿಂಗ್ ತಿರ್ಸು ಕ್ಯಾಮ್ರಾ, ಇಬ್ರು ಫ್ಯಾಮಿಲಿ ಬರ್ಲಿ. ನೀವು ಕಾಣಿಸ್ತಿಲ್ಲ, ಹಿಂಗ್ ತಿರ್ಸು ಕಂದ.
ಇವು ಎರಡು.
ಕ್ಯಾಮ್ರಾ ಉಲ್ಟಾ ತಿರುಗ್ಸು. ಹಿಂಗ್ ಇಟ್ಕೊಂಡಿದ್ಯಾ, ಹಿಂಗ್ ಇಟ್ಕೊಂಡಿದ್ಯಲ್ಲ, ಹಿಂಗ್ ತಿರುಗ್ಸು.
ರೋಷ.
ಆ ನಿಮ್ಮ ಮನೆಯವ್ರಿಗೆ ಬಾ, ಫ್ಯಾಮಿಲಿ ಫೋಟೋ ಇರ್ಲಿ. ಹಂಗೆ ಒಟ್ಟಿಗೆ ಕೊಟ್ಬಿಡ್ತೀನಿ. ಕ್ರೋಶ ಡಿಸೈನು ಮತ್ತೆ ಟೈಲರಿಂಗು ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ, ಕಲಿತಾರೆ, ತುಂಬಾ ಇಂಟ್ರೆಸ್ಟ್ ಇದೆ ಸರ್. ನಾನು ಲೈವಲ್ಲಿ ಹೇಳ್ತಾ ಇದ್ದೀನಿ, ಇವ್ರಿಗೆ ಸಪೋರ್ಟ್ ನೀವು ಮಾಡಲೇಬೇಕು. ಒಂದ್ ಏನಾದ್ರೂ ಒಂದು ಶಾಪ್ ಮಾಡೋ ಲೆವೆಲಿಗೆ ನೀವು ಬೆಳೆಸಲೇಬೇಕು ಸರ್. ನಿಮ್ ಸಪೋರ್ಟ್ ಇತ್ತು ಅಂದ್ರೆ ಅವ್ರು ತುಂಬಾ ಎತ್ತರವಾಗಿ ಬೆಳೀತಾರೆ. ಸಪೋರ್ಟ್ ಇದೆ ಅನ್ಕೊಂತೀನಿ. Oh, very good sir, thank you, thank you so much. ಅವ್ರ ಎತ್ತರಕ್ಕೆ ಬೆಳೆದ್ರಿ ಒಂದು ಶಾಪ್ ಓಪನ್ ಮಾಡ್ಕೊಡಿ. ಓಪನ್ ಖಂಡಿತವಾಗ್ಲೂ ಖುಷಿಯಾಗಿ ಬರ್ತೀನಿ ನಾನು. ಓಕೆ, ಬಂತ ಫೋಟೋ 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 ಕಂದ. ಓಕೆ, ಆಲ್ the best ಮಗಳೇ. ಓಕೆ, ಪ್ರಿಯಾಂಕಾ, ಪ್ರಿಯಾಂಕನೇ ಮಿಸ್ ಆಗ್ಬಿಟ್ಲಾ? ಎಲ್ಲಿದೆ? ಹಾ, ಅವಳು ಮಿಸ್ ಆಗಕ್ ಸಾಧ್ಯನೇ ಇಲ್ಲ. ನಾನು ಪ್ರಿಯಾಂಕನ್ ಬಗ್ಗೆ ಹೇಳಲೇಬೇಕು ಖಂಡಿತ. ನಿನ್ನೆನೂ ಕೂಡ ಹೇಳಿದ್ದೆ ನಾನು ಪ್ರಿಯಾಂಕನ್ಗೆ. ಎಷ್ಟು ಇಂಟ್ರೆಸ್ಟ್ ಇದೆ ಅಂದ್ರೆ ನೀವುಗಳು ಕೇಳಿಸ್ಕೊಳ್ರೋ. ಎಷ್ಟು ತಿಂಗಳಾಯ್ತು? ಮೊನ್ನೆ ಮೊನ್ನೆ ಒಂದ್ ತಿಂಗಳು
ಆಗಿಲ್ಲ, 1 ತಿಂಗಳು ಆಗಿಲ್ಲ.
ಅಲ್ಲ, ಆರಿ ವರ್ಕ್ ಸೇರಿ ಒಂದ್ ತಿಂಗಳಾಗಿಲ್ಲ, ಇದಕ್ಕೆ ನಮ್ ಡಿಸೈನ್ ಕ್ಲಾಸಿಗೆ ಸೇರ್ಕೊಂಡು ಒಂದ್ ತಿಂಗಳಾಯ್ತು. ಎಷ್ಟ್ ಚೆನ್ನಾಗಿ ಕಲಿತಾ ಇದಾರೆ ಅಂದ್ರೆ, ನಾನು ಒಂದ್ ಎರಡು ಮೂರು ಡಿಸೈನ್ಸ್ ಮಾಡಿ ಮಾಡಿ ಹಾಕ್ತಾ ಇರ್ತಾರೆ. ಮತ್ ಅದ್ರಲ್ಲಿ 4 ಮಕ್ಕಳು ಅವ್ರಿಗೆ, ಅಷ್ಟು ನೋಡ್ಕೊಂಡು ಗಂಡನ್ನೂ ನೋಡ್ಕೊಂಡು ಕ್ಲಾಸಿಗೆ ಸೇರ್ಕೊಂಡಾಗ ಅವ್ರಿಗೆ ಮಾತಾಡಕ್ಕೆ ಬರ್ತಿರ್ಲಿಲ್ಲ, ಈ ಕ್ಯಾಮ್ರಾ ಆನ್ ಮಾಡೋಕ್ಕೂ ಬರ್ತಿರ್ಲಿಲ್ಲ, ಆಫ್ ಮಾಡೋಕ್ಕೂ ಬರ, ಅಷ್ಟು ಚೆನ್ನಾಗಿ ಕಲಿತಾ ಇದಾರೆ. ಆರಿ ವರ್ಕಿಗೆ ಸೇರ್ಕೊಂಡು ಲೇಟಾಗಿ ಸೇರ್ಕೊಂಡ್ರು, ಅಷ್ಟು ಕಂಪ್ಲೀಟ್ ಮಾಡಿ ಎಲ್ಲರಿಗಿನ ಚೆನ್ನಾಗಿ ಕಲಿತಾ ಇದಾರೆ. ಅದು ಖುಷಿಯಿಂದ ಹೇಳ್ತೀವಿ. ಈ ಬ್ಯಾಚಲ್ಲಿ ಈಗ ಸೇರ್ಕೊಂಡಿದ್ದು ಅವ್ರ ಸರ್ಟಿಫಿಕೇಟ್ ಇನ್ನೂ ಬಂದಿಲ್ಲ, ಯಾಕಂದ್ರೆ ಆರಿ ವರ್ಕ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಅದು ಕೊಟ್ಟಿಲ್ಲ. ತುಂಬಾ ಚೆನ್ನಾಗಿ ಕಲಿತಿದ್ದಾರೆ ಇವರು. ಶಾಪ್ ಖಂಡಿತ ಮಾಡ್ಕೊಡಿ ಸರ್. ನಿಮ್ಮ ಮನೆಯವ್ರಿದ್ರೆ ಕರಿ ಕಂದ, ನಿಮ್ಮ ಮನೆಯವ್ರಿದ್ರೆ ಕರಿಯೋ. ಆ ಓಕೆ, ನಾನು ಲೈವಲ್ಲಿ ಹೇಳ್ತೀನಿ, ಈ ವಿಡಿಯೋ ಅವ್ರಿಗೆ ತೋರಿಸು. ಓಕೆ ಸರ್, ನೀವು ಖಂಡಿತವಾಗ್ಲೂ ಅವ್ಳು ಬೆಳೀತಾರೆ ಬೆಳೀತಾರೆ. ಧೈರ್ಯವಾಗಿ ಮಾತಾಡೋದು ನಾವು ಕಲ್ಸಿದೀವಿ, ಅದು ಕಲ್ಸಿದೀವಿ, ಇದು ತಪ್ಪಾಗ್ಲಾರ್ದು. ನಿಮಗೆ ಗೊತ್ತಿದೆ, ಪ್ರತಿ ಒಂದಕ್ಕೂ ನೀವೇ ಫೋನ್ ಮಾಡಿ ಎಲ್ಲ ಕೇಳ್ತಾ ಇದ್ರಿ. ಆಮೇಲೆ ಸರ್ ಇಲ್ಲ ನೀವು ಮಾತಾಡ್ಬೇಡಿ, ಅವ್ರಿಗೆ ಧೈರ್ಯ ಬರ್ಲಿ ಕೊಡಿ ಅಂತೇಳಿ ಅವ್ರ ಹತ್ರ ಮಾತಾಡ್ಸೋ ಧೈರ್ಯ ಕಲ್ಸಿದೀವಿ ಅಂತಂದ್ರೆ, ನನ್ನ ಸ್ಟೂಡೆಂಟ್ ಆಗಿ ಅವ್ರು ಇದಾರೆ ಅಂತಂದ್ರೆ, ಶಾಪ್ ಓಪನ್ ಮಾಡ್ಕೊಂಡ್ರೆ ಅದು ಮಾಡಿ ಸಕ್ಸಸ್ ಮಾಡೋದು ಅವ್ರಿಗೆ ಹೇಳ್ಕೊಡ್ತೀವಿ ನಾವು. ನೀವು ಮಾಡಿ ಕಂಪಲ್ಸರಿ ಕೊಡ್ಲೇಬೇಕು, ಅದು ಅವ್ರಿಗೆ ಇದೆ, 100% ಇದೆ. ನೀವು ಮಾಡ್ಕೊಡ್ತೀರಾ ಅಂತ ನಂಬಿದೀನಿ. ತಂದು ಕೊಡಿ, ನಾನು ಕೊಟ್ಟಾಯ್ತು. ಓಕೆ, ಮಾಡ್ಕೊಡ್ತಾರೆ. ಆಮೇಲೆ ಹೇಳ್ಬಿಟ್ಟು ನೋಡಿ, ಎಲ್ಲರೂ ಕೊಡ್ತಾರೆ, ನಾನು ಅಷ್ಟೇ ಅಲ್ಲ, ನೀವು ಫ್ರೆಂಡ್ಸ್ ಎಲ್ಲ ಕೊಡ್ತಾ ಇದಾರೆ, ಚಪ್ಪಾಳೆ ಹೊಡಿತಾ ಇದಾರೆ. ಆ ಕೆಪಾಸಿಟಿ ಇದೆ ಸರ್, ನಾವು ಮಾಡಿಸ್ತೀನಿ ಖಂಡಿತವಾಗ್ಲೂ. ಒಂದು ಬ್ಯಾನರ್ ಹಾಕಿ ನಿಮ್ದು ಇದನ್ನ ಕಳಿಸ್ತೀನಿ, ಯಾರ್ಯಾರು ಬೋರ್ಡ್ ಹಾಕ್ಬೇಕು ಎಲ್ಲರೂ ಇವತ್ತು ಹೇಳ್ತೀನಿ. ಖಂಡಿತ ಮಾಡ್ಕೊಡ್ತೀರಲ್ವಾ? ಒಂದ್ ಸ್ಮೈಲ್ ಇರ್ಬೇಕು, ಅಲ್ಲಿಂದಲೇ ಒಂದ್ ತಮ್ಮ ಇರ್ಬೇಕು ಸರ್, ವಿಡಿಯೋ ನೋಡ್ತಾ ಇದ್ರೆ. <laughs> ಓಕೆ, ಒಂದ್ ಸೆಲ್ಫಿ ಕಂದ. ಓಕೆ, ಈಶ್ವರಮ್ಮನವರೇ ಇದ್ದೀರಾ? ಈಶ್ವರಮ್ಮನವರು ಓಕೆ ಇದ್ದೀರಾ? ನೇತ್ರಾವತಿ ಇವ್ರಿಗೆ ಕೊಡ್ಬೇಡ ಕಣ, ಇಲ್ಲಿಡು, ಅದು ಬೈಕೊಂಬಿಟ್ಟಾರ ಆಮೇಲೆ. ಇಲ್ಲ, ತುಂಬಾ ಚೆನ್ನಾಗಿ ಕಲಿತಾ ಇದಾರೆ, ಬಟ್ ಬಂದಿಲ್ಲ ಅಂತ ಬೇಜಾರು. ಮ್ಯಾಮ್ ನಾನು ಬರ್ತೀನಿ ಅಂತ ಹೇಳಿದ್ರು, ಹಂಗ ಬಂದಿಲ್ಲ. ತುಂಬಾ ಇಬ್ರು ಅಷ್ಟೇ ನಗ್ನಗ್ತಾ ಇರ್ತಾರೆ ಕ್ಲಾಸಲ್ಲಿ, ಹೇಳ್ಕೊಟ್ಟಿದ್ನ ಸಿನ್ಸಿಯರ್ ಆಗಿ ಮಾಡಿ ಚೆನ್ನಾಗಿ ಹೊಲ್ದಿದ್ದಾರೆ. ಸಕ್ಸಸ್ ಆಗ್ಲಿ ಕಂದ. Okay, next Divya DL. Pooja, Pooja madam ಇವತ್ತು ಹೋದ್ರೆ ಬೈತಾರೆ ಅಂತ ಹೇಳ್ಬಿಟ್ಟು ಇವತ್ತು ಕ್ಲಾಸೇ ಅಟೆಂಡ್ ಮಾಡ್ತಿಲ್ಲ. ಓಕೆ, ಮಮತಾ ಬಂದಿಲ್ಲ. ಓಕೆ, ಚೈತ್ರ, ಪೂಜಾ, ಇನ್ನೊಬ್ರು KN Pooja, advance class. Sharada ಹಳೆ ಬ್ಯಾಚು. ದೀಪಾ, ದೀಪು ಇದೆಯೇನಾ? ಮಾನಸ, ಅನಿತಾ, ಇಶು, ಅನಿತಾ, ಶಕುಂತಲ ಅವರು ಇರ್ಬೇಕಲ್ಲ, ಶಕುಂತಲ ಅವರೇ ಇದ್ದೀರಾ? ಓಕೆ, ಇವರು ಧರ್ಮಸ್ಥಳದವರು, ಮೋಸ್ಟ್ಲಿ ಅವ್ರದ್ದು ಹೆಲ್ತ್ ಪ್ರಾಬ್ಲಮ್ ಇದೆ. ತುಂಬ ಚೆನ್ನಾಗಿ ಕಲಿತಾ ಇದ್ರು, ಲಾಸ್ಟಲ್ಲಿ ಹೆಲ್ತ್ ಪ್ರಾಬ್ಲಮ್ ಆಗಿ ಕ್ಲಾಸ್ ಬಿಟ್ಟಿದ್ದಾರೆ. ಒಂದು 2-3 ದಿನ ಆಯ್ತು ಅಷ್ಟು ಬಿಟ್ಟಿದ್ದಾರೆ. ಮತ್ತೆ ಅವ್ರನ್ನ ಸೇರಿಸ್ಕೊಂಡು ಇನ್ನೂ ಸಕ್ಸಸ್ ಮಾಡೋದಂತೂ ನನ್ನ ಜವಾಬ್ದಾರಿ. ನೋಡ್ತಾ ಇದ್ದೀರಾ ಅಂತ ಗೊತ್ತು, ಯಾಕೆಂದರೆ ನೆನ್ನೆ ಪ್ರೋಗ್ರಾಮಿಗೂ ಬಂದಿಲ್ಲ, ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ನೀವು ಬಂದಿಲ್ಲ. ಬೇಗ ಹುಷಾರಾಗಿ ಮತ್ತೆ ಬಂದು ಜಾಯಿನ್ ಆಗಿ ಇನ್ನೂ ಚೆನ್ನಾಗಿ ಕಲ್ತ್ಕೊಳ್ಳಿ. Okay, next Leelavathi.
ಲೀಲಾವತಿ ಯಾಕೆ ಬಂದಿಲ್ಲ? Supriya, advance class. Okay.
ಹಾಂ, ಅಡ್ವಾನ್ಸ್
Sorry, WhatsApp class ಎರಡನ್ನು ಅಡ್ವಾನ್ಸಲ್ಲಿ ವಾಟ್ಸಪ್.
ನಂದಿನಿ ಹೇಳಿದ್ರು.
ನಂದಿನಿ ಬಂದ ಹೇಳಿದ್ನಲ್ಲ ನಂದಿನಿ. ಓಕೆ, ಇನ್ಯಾವುದಾದ್ರೂ ಮಿಸ್ ಆಗಿದೆಯಾ? ಆರಿ ವರ್ಕ್ ಅವ್ರು ಬಿಟ್ಟು, ಆರಿ ವರ್ಕ್ ಅವ್ರು ಬಿಟ್ಟು ಇನ್ಯಾವುದಾದ್ರೂ ಮಿಸ್ ಆಗಿದೆಯಾ?
Crochet.
No. Okay, next.
Crochet.
Crochet ಕುಚ್ಚವರು ಇದ್ದೀರಾ? ಶ್ರೀಲತಾ, ಕ್ರೋಶಾ ಕುಚ್ಚು. ಓಕೆ. ಚೈತ್ರ. ರುಕ್ಸಾನಾ ಬಾನು. ಕ್ಲಾಸ್ ಮುಗಿತಲ್ಲ ಬಿಡಿ ಮೇಡಮ್, ಹೆಂಗಿದ್ರು ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದೀರಾ.
ಅವರು ಎರಡರಲ್ಲೂ ಇದೆ, ಆರಿ ಮತ್ತು.
ಓಕೆ, ಈಗ ಆರಿ ವರ್ಕ್ ಬ್ಯಾಚ್ ಶುರು ಮಾಡೋಣ. ಸುಮಿತ್ರಾ ಕಂದ, ನೀನು ಗೊತ್ತಾಯ್ತು, ನಿನ್ನ ಮನೇಲಿ ಇದೆಯಾ, ನೆಟ್ವರ್ಕ್ ಪ್ರಾಬ್ಲಮ್ ಇದೆಲ್ಲ ಇದ್ರೂ ಕೂಡ ತುಂಬ ಚೆನ್ನಾಗಿ ಕಲ್ತಿದ್ಯಾ. ಆರಿ ವರ್ಕು ಮತ್ತು ಕುಚ್ ಕ್ಲಾಸ್. ಓಕೆ ಸುಮಿತ್ರಾ, ನಿಮ್ಮನ್ನೇ ಆನ್ ಮಾಡ್ಕೊಳ್ಳಿ. ಓಕೆ ಸುಮಿತ್, ಎಲ್ಲರೂ ಬೇರೆಯವ್ರ ಮೈಕ್ ಆಫ್ ಮಾಡಿ, ಸುಮಿತ್ರನ್ ಬಿಟ್ಟು. ಓಕೆ ಸುಮಿತ್ರಾ, ತುಂಬಾ ಚೆನ್ನಾಗಿ ಕಲ್ತಿದ್ಯಾ ಕೂಡ. ಕುಚ್ಚಂತೂ ನೋಡ್ಲಿಕ್ಕೆ ಅಷ್ಟು ಚೆನ್ನಾಗಿ ಆಗ್ತಾ ಇದೆಯಾ. ಬೀಡ್ಸ್ ಕುಚ್ಚು ಹಾಕೋದು ಓಕೆ, ಚೆನ್ನಾಗಿ ಬಂದ್ಬಿಡುತ್ತೆ. ಕ್ರೋಶದಲ್ಲಿ ಡಿಸೈನ್ ಮಾಡೋದಿದೆಯಲ್ಲ, ಅದು ಗ್ರೇಟ್. ತುಂಬಾ ಚೆನ್ನಾಗಿ ಮಾಡಿದ್ಯಾ, ವೆರಿ ವೆರಿ ಗುಡ್. ಆರಿ ವರ್ಕಲ್ಲೂ ಅಷ್ಟೇನೆ, ತುಂಬಾ ಚೆನ್ನಾಗಿ ಕಲ್ತಿದ್ಯಾ. ಇನ್ನೂ ಎತ್ತರಕ್ಕೆ ಬೆಳಿಕಂದ ನೀನು ಕೂಡ. ಓಕೆ, ಬನ್ನಿ, ನಿಮ್ಮ ಆರಿ ವರ್ಕ್ ಅವ್ರ ಜೊತೆ ಸೆಲ್ಫಿ ತಗೊಳ್ಳೋಣ. ಹತ್ರ ಬನ್ನಿ, ಹತ್ರ ಬನ್ನಿ ಹಿಂಗೆ. ಓಕೆ, ಸ್ಮೈಲ್. ಓಕೆ, ಮೊನ್ನೆಲ್ಲ ನನಗೆ ಸಮಾಧಾನ ಆಗಿರ್ಲಿಲ್ಲ. ಯಾಕೆ ಸಮಾಧಾನ ಆಗಿರ್ಲಿಲ್ಲ ಅಂತಂದ್ರೆ, ಇವ್ರುಗಳ ಜೊತೆ ಸೆಲ್ಫಿನ ಸರಿಯಾಗಿ ತಗೊಳಕ್ಕಾಗ್ಲಿಲ್ಲ. ಅಲ್ಲೆಲ್ಲ ಗ್ರೂಪಲ್ಲಿ ಇದ್ವಿ, ಚೆನ್ನಾಗಿ ಬಂದಿರ್ಲಿಲ್ಲ ಫೋಟೋಸು. ನಾ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ. ಓಕೆ, ಯಾಕೋ ಸರಿ ಹೋಗ್ಲಿಲ್ಲ ಅಂದ್ಬಿಟ್ಟು ಮತ್ತೆ ಅದೇ ಡ್ರೆಸ್ಸಲ್ಲಿ ಬಂದು ಕುತ್ಕೊಂಡು ಈ ಪ್ರೋಗ್ರಾಮ್ ಮಾಡಿ, ಯಾಕಂದ್ರೆ ಅವ್ರಿಗೂ ಅದೇ ಫೀಲ್ ಬರ್ಬೇಕಲ್ಲ, ಫಂಕ್ಷನ್ ಅಲ್ಲಿ ಇದೀವಿ ಅಂತ. ನಾವೆಲ್ಲ ಇದೇ ಡ್ರೆಸ್ಸಲ್ಲಿ ಇದ್ರೆ ಫಂಕ್ಷನ್ ಫೀಲ್ ಬರುತ್ತೆ ಅಂದ್ಬಿಟ್ಟು ಫಂಕ್ಷನ್ ತರನೇ ಮಾಡಿದ್ವಿ. ವಿಡಿಯೋ ನೋಡಿದ್ರಲ್ವ ಯಾವ ರೀತಿ ಮಾಡಿದ್ವಿ ಅಂತ. ಯಾಕಂದ್ರೆ ಅದೇ ಫೀಲು, ಖುಷಿ ಇರಬೇಕು, ಯಾವಾಗಲೂ ನಗ್ನಗ್ತಾ ಇರಬೇಕು. ಇವರೆಲ್ಲ ಹೆಂಗ್ ಸರ್ಟಿಫಿಕೇಟ್ ತಗೊಂಡ್ರು ಅದೆಲ್ಲ ನೋಡಿದ್ರಿ, ಅವ್ರ ಸೆಲ್ಫಿ ಎಲ್ಲ ಹೇಗೆ ತಕೊಂಡ್ವಿ. ಅದ್ರ ಜೊತೆ ನಾಳೆ ವಿಡಿಯೋದಲ್ಲಿ ಟೀಚರ್ಗಳ ಅನಿಸಿಕೆ ಇರುತ್ತೆ, ಮಿಸ್ ಮಾಡಬೇಡಿ. ಅವ್ರು ಹೇಗೆ ನಮ್ಮ ಕ್ಲಾಸಲ್ಲಿ ಕಲ್ತ್ಕೊಂಡ್ರು, ಅವರು ಟೀಚರ್ ಆಗಿ ಹೇಗೆ ನಾವು ಕ್ಲಾಸ್ ನಡೆಸ್ಕೊಂಡು ಹೋಗ್ತಾ ಇದಾರೆ ಅನ್ನೋ ವಿಡಿಯೋ ನಾಳೆ ಬರುತ್ತೆ, ಮಿಸ್ ಮಾಡಬೇಡಿ. Okay, bye.